ಮಾಡಿದಷ್ಟು ನೀಡು ಭಿಕ್ಷೆ ನೀಡಿದ ಸಂತ, ಸತ್ತ ಹೆಮ್ಮೆ ಬದುಕಿಸಿ ಪವಾಡ ತೋರಿದ ಪವಾಡ ಪುರುಷನ ಶ್ರೀ ತಿಪ್ಪೇರುದ್ರ ಐತಿಹಾಸಿಕ ದೇವಸ್ಥಾನಕ್ಕೆ 10 ವರ್ಷಗಳ ಬಳಿಕ ಕೂಡಿ ಬಂತು ಬಣ್ಣದ ಭಾಗ್ಯ. ಚಿತ್ರದುರ್ಗ ಜಿಲ್ಲೆಯ ಚಳ್ಳಕೆರೆ ತಾಲೂಕಿನ ಐತಿಹಾಸಿಕ ದೇವಸ್ಥಾನಗಳಲ್ಲೊಂದಾದ ಕರ್ನಾಟಕ ರಾಜ್ಯದ ದೊಡ್ಡ ಜಾತ್ರೆ ಎಂದೇ ಹೆಸರು ಪಡೆದ ನಾಯಕನಹಟ್ಟಿ ಶ್ರೀ ಗುರು ತಿಪ್ಪೇರುದ್ರ ಸ್ವಾಮಿ ಒಳಮಠದ ದೇವಸ್ಥಾನಕ್ಕೆ 10 ವರ್ಷಗಳ ಬಳಿಕ ಬಣ್ಣದ ಭಾಗ್ಯ ದೊರೆತಿದ್ದು, 3 ತಿಂಗಳ ಕಾಲ ದೇವಸ್ಥಾನದ ಗೋಡೆ ಚಿತ್ರಗಳಿಗೆ ಬಣ್ಣ ಲೇಪನ ಮಾಡುವ ಕಾರ್ಯ ಭರದಿಂದ ಸಾಗಿದೆ. ಜಿಲ್ಲಾಧಿಕಾರಿ ಸೂಚನೆ ಮೇರೆಗೆ ಸುಮಾರು 15 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಬಣ್ಣ ಲೇಪನ ಕಾರ್ಯ ನಡೆಯುತ್ತಿದ್ದು, ಕೊಟ್ಟೂರು ಮೂಲದ ಮಂಜುನಾಥ್ ಇವರ ದೇವಸ್ಥಾನದ ಗೋಡೆಗಳಿಗೆ ಹಾಗೂ ಗೋಡೆಯ ಮೇಲಿನ ಚಿತ್ರಗಳಿಗೆ ಬಣ್ಣ ಲೇಪನ ಜವಾಬ್ದಾರಿ ಹೊತ್ತಿದ್ದು, ಈಗಾಗಲೇ 15 ದಿನಗಳಿಂದ ಗೋಡೆಯ ಗೊಂಬೆ ಚಿತ್ರಗಳನ್ನು ಮರು ನಿರ್ಮಾಣ ಮಾಡಿ ಈ ಗೊಂಬೆಗಳಿಗೆ ಉತ್ತಮ ಗುಣಮಟ್ಟದ ಬಣ್ಣಗಳನ್ನು ಲೇಪನ ಮಾಡಲಾಗುತ್ತಿದೆ. ಇನ್ನು 15 ದಿನಗಳೊಳಗಾಗಿ ಬಣ್ಣ ಲೇಪನ ಮಾಡುವ ಕಾರ್ಯ ಮುಕ್ತಾಯವಾಗಲಿದ್ದು, ಪವಾಡ ಪುರುಷನ ದೇವಸ್ಥಾನಕ್ಕೆ ಹೊಸ ಸ್ಪರ್ಶ ಕಾಣಲಿದೆ. ಕಾರ್ತಿಕ ಮಾಸದ ವಿಶೇಷ ಪೂಜೆಯೊಂದಿಗೆ ದೇವಸ್ಥಾನ ಮಧುವಣ ಗೀತೆಯಂತೆ ಶೃಂಗಾರಗೊಳ್ಳಲಿದೆ. ರಾಜ್ಯದಲ್ಲಿ ಅತಿ ಹೆಚ್ಚು ಜನ ಸೇರುವ ಜಾತ್ರೆ ಇದಾಗಿದ್ದು, 5 ಗಾಲಿಗಳು ಹೊಂದಿರುವ ಈ ರಥೋತ್ಸವವನ್ನು ಕಣ್ತುಂಬಿಕೊಳ್ಳಲು ರಾಜ್ಯದ ಮೂಲೆ ಮೂಲೆಗಳಿಂದ ಅಪಾರ ಭಕ್ತರು ಇಲ್ಲಿಗೆ ಬಂದು ಸೇರುತ್ತಾರೆ. ಇನ್ನು ಒಳಮಠದಲ್ಲಿ ಪ್ರತಿನಿತ್ಯ ವಿಶೇಷ ಪೂಜೆಗಳು ನಡೆಯುತ್ತಿದ್ದು, ಸೋಮವಾರ ವಿಶೇಷ ಪೂಜೆ ಮಾಡಲಾಗುತ್ತಿದೆ. ಈ ದೇವಸ್ಥಾನಕ್ಕೆ ಬರುವ ಭಕ್ತರ ಸಂಖ್ಯೆ ಗಣನೀಯವಾಗಿ ಹೆಚ್ಚುತ್ತಲೇ ಇದೆ.
ಐತಿಹಾಸಿಕ ದೇವಸ್ಥಾನದಲ್ಲಿ ಒಂದಾದ ನಾಯಕನಹಟ್ಟಿ ತಿಪ್ಪೇರುದ್ರ ಸ್ವಾಮಿಗೆ ಇವತ್ತು ಪೇಂಟಿಂಗ್ ನಡೀತಿದೆ.
ಹ್ಞೂ ಹ್ಞೂ ಹ್ಞೂ
ಅಂದರೆ ಹೊಸ ಸ್ಪರ್ಶ ಕೊಡೋಕ್ಕೆ ಎಲ್ಲ ತಯಾರಾಗಿದ್ರಿ.
ಹ್ಞೂ
ಯಾವ ರೀತಿ ನೀವು ತಯಾರು ಮಾಡ್ಕೊಂಡಿದ್ರಿ?
ಈಗ ನಾವು ಸುಮಾರು ಭಾಳ ವರ್ಷದಿಂದನೂ ಭಾಳ ಸುಮಾರು 10 ವರ್ಷದಿಂದನೂ ಭಾಳ ಹಾಳಾಗಿತ್ತು. ಅದರಿಂದ ನಾವು ಎಲ್ಲ ಜಿಲ್ಲಾಧಿಕಾರಿಗಳು ಮತ್ತು ಆಡಳಿತಾಧಿಕಾರಿಗಳು ಮತ್ತು ಕಾರ್ಯನಿರ್ವಾಹಕ ಅಧಿಕಾರಿಗಳು ಮತ್ತು ಚಳ್ಳಕೆರೆ ತಾಲೂಕು ತಹಶೀಲ್ದಾರರು ಎಲ್ಲ ಸಮ್ಮುಖದಲ್ಲಿ ಮಾತಾಡಿ ಪೇಂಟನ್ನು ನಾವು ಕಾಮಗಾರಿಗೆ ಪ್ರಯತ್ನ ಪಟ್ಟು ಎಲ್ಲ ಕಾಮಗಾರಿ ಸ್ಟಾರ್ಟ್ ಮಾಡಿದ್ವಿ. ಕಾರ್ಯನಿರ್ವಾಹಕ ಅಧಿಕಾರಿಗಳು ನಮ್ಮ ಅವರ ನೇತೃತ್ವದಲ್ಲಿ, ಅಧಿಕಾರಿಗಳ ಒಂದು ಸಹಾಯದಿಂದ, ಕಾರ್ಯನಿರ್ವಾಹಕ ಅಧಿಕಾರಿಗಳ ನೇತೃತ್ವದಲ್ಲಿ ನೋಡ್ಕೊಂಡು ಎಲ್ಲ ಕೆಲಸ ಮಾಡಿಸ್ತಾಯಿದ್ವಿ. ಈಗ ಆಗಿಂದಕ್ಕೂ ಈಗಿಂದಕ್ಕೂ ಭಾಳ ವ್ಯತ್ಯಾಸ ಇದೆ. ಈಗ ಸುಮಾರು 10 ವರ್ಷದಿಂದ ಬಣ್ಣ ಬಳಿದಿಲ್ಲ, ಎಲ್ಲ ಹಾಳಾಗಿತ್ತು, ಸ್ವಚ್ಛತೆ ಇದ್ದಿಲ್ಲ, ಎಲ್ಲ ಗೊಂಬೆಗಳೆಲ್ಲ ಹೋಗಿದ್ವು, ಎಲ್ಲ ಹಾಳಾಗಿತ್ತು. ಫಸ್ಟು ಅದನ್ನೆಲ್ಲ ಬಣ್ಣ ಎಲ್ಲ ಎರೆದು ಗೊಂಬೆಗಳೆಲ್ಲ ಹೋಗಿದ್ವು, ಹಾಳಾಗಿದ್ವು, ಕೈ ಕಾಲು ಎಲ್ಲ ಇದಾಗಿದ್ವು. ಅವನ್ನೆಲ್ಲ ಪ್ಲಾಸ್ಟಿಂಗ್ ಮಾಡಿ ಅವನ್ನೆಲ್ಲ ರಿಪೇರಿ ಮಾಡಿ ಹೊಡೆದು ಆಮೇಲೆ ಬಣ್ಣ ಹೊಡಿತಿದ್ದಾರೆ. ಪ್ರಾಜೆಕ್ಟು ಸುಮಾರು ಈ 3 ತಿಂಗಳು ಇರೋದು. ಅದರಿಂದ ಆಗಲೇ 1.5 ತಿಂಗಳು ಆಗಿದೆ. ಈಗ ಇನ್ನೊಂದು ದಸರಾ ಮತ್ತು ಇಲ್ಲ ದೀಪಾವಳಿಗೆ ಅವರು ಮುಗಿಸ್ಕೊಡ್ತೀವಿ ಅಂತ ಹೇಳಿದ್ದಾರೆ.
ನಿಮ್ಮ ಹೆಸರು?
ಸತೀಶ.